ಧನುರ್ಮಾಸ ಪೂಜಾ ಮಂಗಲ ಮತ್ತು ಮಕರ ಸಂಕ್ರಾಂತಿ ವಿಶೇಷ ಪೂಜಾ ಹಾಗೂ ಗವಿಶಾಂತಲಿಂಗೇಶ್ವರ ರಥೋತ್ಸವವನ್ನು ಜಗಳೂರು ತಾಲೂಕಿನ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬೆಳಗ್ಗೆಯಿಂದ ಹೋಮಹವನ ಮಾಡಲಾಯಿತು. ಭಕ್ತರಿಗೆ ಸ್ಫಟಿಕ ಲಿಂಗದ ದರ್ಶನದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸುತ್ತಮುತ್ತಲಿನ ಭಕ್ತರು ಭಾಗವಹಿಸಿ ಪೂಜೆ ಸಲ್ಲಿಸಿ ದರ್ಶನ ಪಡೆದರು.
ನಾಕಂ ಮಹಿಮಾನ ಸಜಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತ ದೇವಾಃ ಯಸ್ಯ ವೋ ನಾಮ ರೂಪಾಭ್ಯಂ ಯಾ ದೇವಿ.
ಇನ್ನು ಸಂಕ್ರಾಂತಿಯ ವಿಶೇಷವಾಗಿ ರೊಟ್ಟಿ ಚಟ್ನಿ ಮಾಡಲಾಗುತ್ತದೆ. ಮಠಕ್ಕೆ ಬರುವ ಭಕ್ತರು ರೊಟ್ಟಿ ಚಟ್ನಿ ತಂದು ಒಂದು ಕಡೆ ಸೇರಿಸುತ್ತಾರೆ. ಬೇರೆ ಭಾಗದಿಂದ ಬರುವ ಭಕ್ತರಿಗೆ ಪ್ರಸಾದವಾಗಿ ಸ್ವೀಕರಿಸುತ್ತಾರೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ, ನಾಲ್ವಡಿಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಜನವರಿ ಹದಿನೈದರಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಶ್ರೀ ಕ್ಷೇತ್ರ ಕಣಕುಪ್ಪೆಯಲ್ಲಿ ನಡೆಸಲಾಗುತ್ತದೆ. ಈ ವರ್ಷದ ವಿಶೇಷ ಏನೆಂದ್ರೆ, ಆ, ನಾಲ್ವಡಿ ಶಿವಾಚಾರ್ಯ ಸ್ವಾಮೀಜಿಗಳ ಹದಿನ ಹನ್ನೆರಡನೇ ವರ್ಷದ ಪಟ್ಟಾಭಿಷೇಕದ ಪ್ರಯುಕ್ತ ಕೇದಾರ ಜಗದ್ಗುರುಗಳು ಸಹ ಆಗಮಿಸಿದ್ದಾರೆ ಮತ್ತು ವಿವಿಧ ಮಠಾಧೀಶರು ಸಹ ಆಗಮಿಸಿದ್ದಾರೆ. ಹಾಗೂ ಈ ವರ್ಷದ ವಿಶೇಷವೇನೆಂದರೆ ಸ್ಫಟಿಕಲಿಂಗದ ಮಹಾದರ್ಶನವಿರುತ್ತದೆ ಶ್ರೀ ಕ್ಷೇತ್ರ ಕಣಕುಪ್ಪೆಯಲ್ಲಿ. ಹಾಗೂ ಸಂಜೆ ಸುಮಾರಿಗೆ ಆ, ರಥೋತ್ಸವವನ್ನು ನಡೆಸಲಾಗುತ್ತದೆ. ಎಲ್ಲ ಭಕ್ತಾದಿಗಳನ್ನು ರಥೋತ್ಸವದಲ್ಲಿ ಪಾಲ್ಗೊಳ್ಳ ಇಲ್ಲಿ ಸುತ್ತಮುತ್ತಲಿನ ಸಮಸ್ತ ನಾಗರಿಕರು ಸಹ ಇಲ್ಲಿಗೆ ಪ್ರಸಾದ ಪ್ರಸಾದಕ್ಕೋಸ್ಕರ ರೊಟ್ಟಿ, ಚಟ್ನಿ ಪುಡಿ ಮತ್ತೆ ಅವರ ಕೈಲಾದ ಸಹಾಯವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಸಂಕ್ರಾಂತಿ ಪ್ರಯುಕ್ತ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತದೆ. ಎಲ್ಲ ಭಕ್ತಾದಿಗಳು ರೊಟ್ಟಿ, ಚಟ್ನಿ ಪುಡಿ ಪ್ರಸಾದವನ್ನು.
ಇನ್ನು ಈ ವೇಳೆ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿಮವತ್ ಕೇದಾರ ಭೀಮಾಶಂಕರ ಲಿಂಗ ಜಗದ್ಗುರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು.
ಪದ್ಧತಿ ಪ್ರಕಾರ ನಡೆಯುವ ಸಂಕ್ರಮಣ ಮಹೋತ್ಸವ ಹಾಗೂ ರಥೋತ್ಸವ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ತಮ್ಮ ಉತ್ಕಟವನ್ನು ವ್ಯಕ್ತ ಮಾಡಿರ್ತಕ್ಕಂಥ ಶಿವಾಚಾರ್ಯ ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶತಸ್ಥಲ ಬ್ರಹ್ಮಿ.
ಮುಕ್ತಿ ಶಿವಾಚಾರ್ಯ ಸ್ವಾಮೀಜಿ ಮುಕ್ತಿ ಮುಂದಿರವರೇ, ಅದೇ ಪ್ರಕಾರವಾಗಿ ತಮ್ಮ ಮುಖತವನ್ನು ವ್ಯಕ್ತ ಮಾಡಿರ್ತಕ್ಕಂಥ ಅಖಿಲ ಯಾಕೆ ವರ್ಧಂತೋತ್ಸವ ಮಾಡ್ತಾ ಇದ್ದಾರೆ? ಹನ್ನೆರಡು ವರ್ಷ ಮಾಡುವ ಹಿನ್ನೆಲೆ ಏನಿದೆ ಅಂತ ಅಂದ್ರೆ ಹನ್ನೆರಡು ವರ್ಷದವರೆಗೆ ನೀವು ಏನು ಕಾರ್ಯ ಮಾಡಬೇಕು ಹೊರಳಿಸುವ ಅವಲೋಕನ ಮಾಡಿ ಅನ್ನೋದೇ ಮುಖ್ಯ ಉದ್ದೇಶ ವರ್ಧಂತೋತ್ಸವದ್ದು. ಶಾಂತಲಿಂಗ ಶಿವಾಚಾರ್ಯರು ಏನು ಮಾಡ್ಯಾರ ಅನ್ನೋದೇ ಇದು ಇವತ್ತಿನ ಛಾಯಾ ಚಿತ್ರೀಕರಣ. ಎರಡನೇ ವಿಷಯ ಸಂಕ್ರಮಣ, ಉತ್ತರಾಯಣ ಅನ್ನೋದು ಇದು ಎರಡನೇ ವಿಷಯ, ಪ್ರತಿ ವರ್ಷ ಬರ್ತಾ ಇದೆ. ಮೂರನೇ ವಿಷಯ ಏನಪ್ಪಾ ಅಂತಂದ್ರೆ ಈಗ ರಥೋತ್ಸವ ಅದು ನಡೀತದೆ ಯಾತ್ರೆ. ಅದಕ್ಕೆ ಇವತ್ತ ಸಾಕಷ್ಟೆಲ್ಲ ಶಬ್ದಗಳು ಮತ್ತು ಅದೇ ಪ್ರಕಾರವಾಗಿರ್ತಕ್ಕಂಥ ಎಲ್ಲ ವಿಷಯಗಳು ಮಂಥನ. ಆದ್ರೆ ಮೊದಲು ನಾವು ಸ್ಪಷ್ಟ ಮಾಡಬೇಕಾಗ್ತದೆ. ಏನು ಗೊತ್ತೇ, ಶಿವಕೋಲ ಸ್ವಾಮಿಗಳು ತಮ್ಮ ನಾಂದಿ ನುಡಿಯಲ್ಲಿ ಹೇಳಿದ್ರು, ಕೇದಾರ ಜಗದ್ರು ಉತ್ತರಾಧಿಕಾರಿಗಳನ್ನು ಮಾಡಿದ್ದಾರೆ, ನಾವು ಇನ್ನೂವರೆಗೆ ಮಾಡಿಲ್ಲ ಅಂತ ಮೊದಲು ನಾವು ಸ್ಪಷ್ಟೀಕರಣ ಮಾಡ್ತೇವೆ. ಯಾರಿಗೆ ಮಾಡಿಲ್ಲ, ಯಾಕೆ ಮಾಡಿಲ್ಲ, ಯಾಕ ಅವರು ಪ್ರಾರ್ಥನೆ ಮಾಡೋದು ತಪ್ಪ ಕಾರಣ, ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದು ಇದು ಸ್ವಾಗತ. ನಮ್ಮ ಯಡಿಯೂರು ಸ್ವಾಮಿಗಳು ವ್ಯಕ್ತ ಮಾಡಿದ್ದು ಸ್ವಾಗತ, ಎಲ್ಲರ ಹೃದಯದಲ್ಲಿದ್ದು ನಮ್ಮ ಸ್ವಾಗತ. ಆದರೆ ಅಧಿಕೃತವಾಗಿ ಮಾತ್ರ ನಾವು ಮಾಡಿಲ್ಲ ಅಂತ. ನಾವು ಯಾರಿಗೆ ಮಾಡಿಲ್ಲ, ಯಾಕೆ ಮಾಡಿಲ್ಲ, ಯಾಕೆ ನಾವು ಸ್ಪಷ್ಟ ಮಾಡ್ಬೇಕಂದ್ರೆ ಎಲ್ಲ ಪೀಠಗಳು ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಒಂದು ಗಂಟೆ ಪಟ್ಟಾಭಿಷೇಕ ಮಾಡಕ್ ಬರ್ತಾ ಇದೆ. ಕೇದಾರ ಪೀಠ ಕನಿಷ್ಠ ಪ್ರೊಸೀಜರ್ ಮಾಡ್ಬೇಕಾದ್ರೆ ಎರಡು ವರ್ಷ ಸಮಯ ಬೇಕಾಗ್ತಾ ಇದೆ, ರಾತ್ರೋರಾತ್ರಿ ಮಾಡಕ್ ಬರಲ್ಲ. ಅದಕ್ಕ ಈಗ ಅವರಿಗೆ ಇಷ್ಟು ನಾವು ಹೇಳ್ಬೋದು, ಕೇದಾರ ಪೀಠ ಚೇಲ ಮಾಡಿದ ಮಾತ್ರ ಇದು ಸತ್ಯ ಅಂತ ಹೇಳಿ. ಅಂತ ಚೇಳಗಳು ಕೇದಾರ ಪೀಠ ಹೆಂಗ ಆಗ್ಬೇಕಾಗ್ತದೆ ಉತ್ತರಾಧಿಕಾರಿ ಅಂದ್ರೆ, ಮೊದಲು ಚೇಳ ಅಂದ್ರೆ ಶಿಷ್ಯತ್ವ, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು, ಈ ಪಂಚ ಕೇದಾರಗಳಿಗೆ ಕೇದಾರನಾಥ್, ಮಧುಮೇಶ್ವರ್, ತುಂಗನಾಥ್, ರುದ್ರನಾಥ್, ಕಲ್ಪೇಶ್ವರ್, ಓಂಕಾರೇಶ್ವರ್, ಗುಪ್ತನಾಥ್, ವಿಶ್ವನಾಥ್, ಈ ಮಂದಿರಗಳಲ್ಲಿ ಯಾವುದಾದ್ರೂ ಒಂದು ಮಂದಿರದಲ್ಲಿ ಅವರು ಪೂಜಾ ಮಾಡಿರಬೇಕು. ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಏನು, ಅದು ಆದ ಮೇಲೆ ನಾವು
ಇದೇ ವೇಳೆ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಆಶೀರ್ವಚನ ನೀಡಿದರು.
ಜನ್ಮ ಕೃತೈಹಿ ಪುಣ್ಯೈಹಿ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧಾಂತ ಕರುಣೋದೇಹಿ. ಮನುಷ್ಯರಾಗಿ ಹುಟ್ಟಿ ಬಂದಿರ್ತೇವೆ, ಮನುಷ್ಯರಾಗಿ ಹುಟ್ಟಿ ಬಂದಿರ್ತೇವೆ, ಜೀವಾತ್ಮರಾಗಿ ಹುಟ್ಟಿ ಬಂದಿರ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಆ ಮನುಷ್ಯರಾಗಿ ಹುಟ್ಟಿ ಬಂದಿರತಕ್ಕಂಥ ನಾವು ಬದುಕಿ ಬಾಳುವ ಪರ್ಯಂತರವಾಗಿ ನಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯವಷ್ಟು ಪುಣ್ಯ ಕರ್ಮವನ್ನು ಮಾಡಿದಾಗ ಭಗವಂತನ ಹಾಗೂ ಗುರುವಿನ ಕೃಪಾ ಕಾರುಣ್ಯ ನಮಗೆ ಪ್ರಾಪ್ತವಾಗ್ತದೆ ಅಂತಕ್ಕಂಥ ಮಾತನ್ನ ಜಗದ್ಗುರು ರೇಣುಕಾಚಾರ್ಯ ಭಗವತ್ಪಾದರು ಬಹಳ ಸುಂದರವಾಗಿ ಉಪದೇಶವನ್ನು ಕೊಡಿಸಿದ್ದಾರೆ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕೃತಕೃತ್ಯನಾಗು ಹೇ ಮನುಷ್ಯನೇ, ನಿನ್ನ ಜೀವನದಲ್ಲಿ ನೀನು ಬದುಕಿ ಬಾಳುವ ಪರ್ಯಂತರವಾಗಿ ಕೃತಜ್ಞನಾಗಿ ಬಾಳು. ಹಾಗಿದ್ರೆ ನಾವು ಯಾರಿಗೆ ಕೃತಜ್ಞರಾಗಿ ಬಾಳಬೇಕು? ನಮ್ಮ ಜೀವನದಲ್ಲಿ ನಾವು ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ನೋವಿನಲ್ಲಿದ್ದಾಗ, ಗೊಂದಲ ಗೂಡುಗಳಲ್ಲಿ ಮುಳುಗಿ ದುಃಖವನ್ನು ಅನುಭವಿಸುವಂತ ಸಂದರ್ಭದಲ್ಲಿ ನಮ್ಮನ್ನ ರಕ್ಷಣೆ, ಈ ಎಲ್ಲ ಕಷ್ಟ, ದುಃಖ, ನೋವು, ನಿಂದನೆ, ಹಿಂಸೆ, ಗೊಂದಲ, ಆರೋಪ ಪ್ರತ್ಯಾರೋಪಗಳು ಬಂದಾಗ ನಮ್ಮನ್ನು ಆ ಎಲ್ಲ ಕಷ್ಟಗಳಿಂದ ಯಾರು ಮುಕ್ತರನ್ನಾಗಿ ಮಾಡಿರ್ತಾರಲ್ಲ ಅಂತಹ ಉಪಕಾರವನ್ನು ಮಾಡಿರುವಂತ ವ್ಯಕ್ತಿಗಳ ಬಗ್ಗೆ ನೀನು ಕೃತಜ್ಞನಾಗಿ ಬಾಳು, ಕೃತಜ್ಞನಾಗಿ ಬಾಳು, ಕೃತಜ್ಞನಾಗಿ ಬಾಳು ಅಂತ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ. ಹಾಗಿದ್ದಾಗ ಮಾತ್ರ ನಿನ್ನ ಜೀವನ ಸಾರ್ಥಕವಾಗ್ತದೆ ಎನ್ನುವಂತ ಮಾತು ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ವಿಶಿಷ್ಟವಾದ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ
ಸಾಕಷ್ಟು ಅಭಿವೃದ್ಧಿಯಾಗಿ ಸುಮಾರು ನಾಲ್ಕೈದು ಜಿಲ್ಲೆ ಮತ್ತು ಪಕ್ಕದ ಆಂಧ್ರ ಪ್ರದೇಶದ ಭಕ್ತರಿಗೆ ಒಂದು ವಿಶೇಷವಾದಂತ ನಂದನವನವಾಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಬಹುಶಃ ಕಣಿಕುಪ್ಪೆ ಮಠಕ್ಕೆ ಹೋಗಂದ್ರೆ ನಮ್ಮ ಏನೇ ಕಷ್ಟ ಇದ್ರೂ ಕೂಡ ಬಗೆಹರಿತದೆ. ನಮ್ಮ ಯಾವುದೇ ತೊಂದರೆ ಇದ್ರೂ ಕೂಡ ಪೂಜ್ಯರ ಆಶೀರ್ವಾದದಿಂದ ಮತ್ತು ದೇವರ ದರ್ಶನದಿಂದ ನಾವು ಭಾಗ್ಯವಂತರಾಗ್ತೀವಿ ಅನ್ನೋದನ್ನ ಬಹುಶಃ ಒಂದು ಸಂಪ್ರದಾಯದ ಜೊತೆಗೆ ಎಲ್ಲರ ನಂಬಿಕೆಯೂ ಕೂಡ ಆಗಿರ್ತದೆ. ಆ ರೀತಿಯಾಗಿ ಶಾಂತಲಿಂಗೇಶ್ವರ ಸ್ವಾಮೀಜಿಯವರು ಈ ಭಾಗದಲ್ಲಿ ವಿಶೇಷವಾದಂತ ಪರಿಶ್ರಮವನ್ನು ವಹಿಸಿಕೊಂಡು ಈ ಮಠದ ಭಕ್ತಾದಿಗಳಿಗೆ ವಿಶೇಷವಾದಂತ ಶಕ್ತಿ ತುಂಬುವ ಮೂಲಕ ಆಶೀರ್ವಾದ ಮಾಡಿ ಅವರು ಒಳ್ಳೆಯ ಅಭಿವೃದ್ಧಿಗೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಚ್ ಪಿ ರಾಜೇಶ್, ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಮಠಗಳ ಮಠಾಧೀಶರು ಸೇರಿದಂತೆ ಇತರರು ಹಾಜರಿದ್ದರು. Bureau report, D T V news.